ಅವರ ಪ್ರಮುಖ ವಿಚಾರಣೆ ಈಗ ಕೋರ್ಟ್ ಅಲ್ಲಿ ಆಗ್ತಾ ಇದೆ. ಹೈಕೋರ್ಟ್ನಲ್ಲಿ ದರ್ಶನ್ಗೆ ಬೇಲ ಜೈಲ ಎನ್ನುವಂತಹ ಭವಿಷ್ಯ ನಿರ್ಧಾರ ಆಗುತ್ತೆ. ಇನ್ನು ನವೆಂಬರ್ 26ರಂದು ದರ್ಶನ್ ಪರ ವಕೀಲರು ಹೈಕೋರ್ಟ್ನಲ್ಲಿ ಸುದೀರ್ಘವಾಗಿ ಚರ್ಚೆಯನ್ನ ಮಾಡಿದ್ರು. ಇವತ್ತು ಮತ್ತೆ ಹೈಕೋರ್ಟ್ನಲ್ಲಿ ವಿಚಾರಣೆ ಆರಂಭ ಆಗಿದೆ. ಹೈಕೋರ್ಟ್ನಲ್ಲಿ ದರ್ಶನ್ ಜಾಮೀನು ವಿಚಾರಣೆ ಆರಂಭ ಆಗಿದೆ. ದರ್ಶನ್ ಪರ ಹಿರಿಯ ವಕೀಲ ಸಿವಿ ನಾಗೇಶ್ ವಾದವನ್ನ ಮಂಡನೆ ಮಾಡ್ತಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಕುರಿತು ವಿಚಾರಣೆ, ಏನು ಪ್ರಕರಣದ 77ನೇ ಸಾಕ್ಷಿ ಮಲ್ಲಿಕಾರ್ಜುನ ವಿಚಾರಣೆ ಪ್ರಸ್ತಾಪ ಆಗಿದೆ ಹೈಕೋರ್ಟ್ನಲ್ಲಿ. ದರ್ಶನ್ ಕೊಲೆ ಮಾಡಿದ್ದಾರಂತ ಹೇಳಿದ್ದ ಮಲ್ಲಿಕಾರ್ಜುನ್ ಅವರ ಸಾಕ್ಷಿಯ ವಿಚಾರಣೆ ಆಗ್ತಿದೆ. ಇದರ ಪ್ರಸ್ತಾಪ ಈಗ ಹೈಕೋರ್ಟ್ ಅಲ್ಲಿ ಆಗ್ತಾ ಇದೆ. ಹೈಕೋರ್ಟಿನಲ್ಲಿ ಏಕಸದಸ್ಯ ವಿಚಾರಣೆಗಳಾಗ್ತಾ ಇದೆ. ದರ್ಶನ ಜಾಮೀನು ಅರ್ಜಿಯ ವಿಚಾರಣೆ ಹೈಕೋರ್ಟ್ನಲ್ಲಿ ಆರಂಭವಾಗಿದೆ. ದರ್ಶನ ಪರವಾಗಿ ಹಿರಿಯ ವಕೀಲರಾಗಿರುವಂತಹ ಸಿವಿ ನಾಗೇಶ್ವರ್ ಅವರು ಪ್ರಬಲವಾಗಿ ವಾದವನ್ನ ಮುಂದುವರಿಸಿದ್ದಾರೆ. ನಟ ದರ್ಶನ್ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಲ್ಲಿಕಾರ್ಜುನ್, ಈ ಪ್ರಕರಣದ 77 ಸಾಕ್ಷಿ ಮಲ್ಲಿಕಾರ್ಜುನ್ ಅವರ ವಿಚಾರಣೆ ಪ್ರಸ್ತಾಪ ಆಗಿದೆ. ದರ್ಶನ ಕೊಲೆ ಮಾಡಿದಾರಂತ ಮಲ್ಲಿಕಾರ್ಜುನ್ ಹೇಳಿದ್ರು. ಇದೇ ಒಂದು ಪ್ರಸ್ತಾಪ ಈಗ ಹೈಕೋರ್ಟ್ನಲ್ಲಿ ಆರಂಭ ಆಗಿದೆ. ನಟ ದರ್ಶನ್ ಪರವಾಗಿ ವಾದವನ್ನ ಮುಂದುವರಿಸಿದ್ದಾರೆ ಸಿವಿ ನಾಗೇಶ್ ಅವರು. ನಟ ದರ್ಶನ್ ಪರ ವಾದವನ್ನ ಮಾಡ್ತಿದ್ದಾರೆ. ಇನ್ನು ಸಿಆರ್ಪಿಸಿ 164ಕ್ಕಿಂತ 161 ಹೇಳಿಕೆಗೆ ಹೆಚ್ಚಿನ ಮೌಲ್ಯವಿದೆ ಅಂತ ಪ್ರಸ್ತಾಪ ಮಾಡಿದ್ದಾರೆ. ಆದ್ರೆ ಈ ಹೇಳಿಕೆಗಳಲ್ಲಿ ದರ್ಶನ್ ವಿರುದ್ಧ ಸಾಕ್ಷ್ಯಗಳಿಲ್ಲ ಅಂತ ಪ್ರಸ್ತಾಪ ಮಾಡಿದ್ದಾರೆ. ಹೈಕೋರ್ಟ್ನಲ್ಲಿ ವಕೀಲ ಸಿವಿ ನಾಗೇಶ್ ಅವರು ಲಾ ಪಾಯಿಂಟ್ ಗಳನ್ನ ಇಡ್ತಾರೆ. ಪ್ರಕರಣದಲ್ಲಿ ಏನೇನು ಆಗ್ತಾ ಇದೆ ಅಂತ ಜಡ್ಜ್ ಮುಂದೆ ಎಲ್ಲವನ್ನ ತಿಳಿಸ್ತಿದ್ದಾರೆ. ಸಿಆರ್ಪಿಸಿ 164ಕ್ಕಿಂತ 161 ಹೇಳಿಕೆಗೆ ಹೆಚ್ಚು ಮೌಲ್ಯವಿದೆ. ಆದ್ರೆ ಈ ಹೇಳಿಕೆಗಳಲ್ಲಿ ದರ್ಶನ ವಿರುದ್ಧ ಸಾಕ್ಷಿಗಳು ಇಲ್ಲ ಅನ್ನುವಂತ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಬಹಳ ಸುದೀರ್ಘವಾಗಿ ನವೆಂಬರ್ 26ನೇ ತಾರೀಕಿನಂದು ಕೂಡ ಕೋರ್ಟಿನಲ್ಲಿ ವಾದ ಮಾಡಿದ್ರು. ಇವತ್ತು ಕೂಡ ಸಾಕ್ಷ್ಯಗಳ ವಿಚಾರ ಕೋರ್ಟ್ ಮುಂದೆ ಬಿಚ್ಚಿಡ್ತಿದ್ದಾರೆ. ಟೆಕ್ನಿಕಲ್ ಎವಿಡೆನ್ಸ್ಗಳ ವಿಚಾರ ಉಲ್ಲೇಖ ಮಾಡ್ತಿದ್ದಾರೆ. ಇನ್ನು ಬಹಳ ಪ್ರಮುಖವಾಗಿ ಸಾಕ್ಷ್ಯಗಳ ಬಗ್ಗೆ, ಯಾಕಂತಂದ್ರೆ ಕಳೆದ ಬಾರಿ ನವೆಂಬರ್ 26ರಂದು ಯಾವಾಗ ವಿಚಾರಣೆಗಳಾಗುವಂತ ಹೊತ್ತಿನಲ್ಲಿ ಟೋಟಲಿ ತನಿಖೆನೇ ರಾಂಗ್ ಇತ್ತನ್ನುವಂತ ವಿಚಾರವನ್ನ ಎತ್ತಿದ್ರು. ಇದೇ ವಿಚಾರವಾಗಿ ಈಗ ಕೊಲೆ ಪ್ರಕರಣದ ವಿಚಾರಗಳನ್ನ ಅಪ್ಡೇಟ್ ಮಾಡ್ತಿದೆ. ಇನ್ನಷ್ಟು ಅಪ್ಡೇಟ್ಗಳು ಸಿಗ್ತಾ ಇದೆ. ಕೊಲೆ ಪ್ರಕರಣದಲ್ಲಿ 6 ಸಾಕ್ಷ್ಯಗಳನ್ನ ಹೆಸರಿಸಿದ್ದಾರೆ. ಪ್ರಾಸಿಕ್ಯೂಷನ್ ವತಿಯಿಂದ 6 ಸಾಕ್ಷ್ಯಗಳನ್ನ ಉಲ್ಲೇಖಿಸಿದ್ದಾರೆ. ಆದ್ರೆ ಈ ಸಾಕ್ಷಿಗಳಿಗೆ ಘಟನೆ ಬಗ್ಗೆನೇ ಗೊತ್ತಿರಲಿಲ್ಲ. ಘಟನೆ ನಡೆದು 3 ದಿನಗಳ ಬಳಿಕ ಘಟನೆ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಕೋರ್ಟಿನಲ್ಲಿ ಇವೆಲ್ಲವನ್ನ ತಿಳಿಸ್ತಿದ್ದಾರೆ. ದರ್ಶನ್ ವಿರುದ್ಧ ಸಾಕ್ಷ್ಯವನ್ನಾಗಿ ಪರಿಗಣಿಸಲು ಸಾಧ್ಯವೇ ಇಲ್ಲ ಅಂತ ಜಡ್ಜ್ಗೆ ಎಲ್ಲವನ್ನ ತಿಳಿ ಹೇಳ್ತಿದ್ದಾರೆ. ಎಲ್ಲವನ್ನ ಯಾವ ರೀತಿಯಾಗಿ ಆಗಿದೆ ಸಾಕ್ಷ್ಯಗಳ ವಿಚಾರ ಅನ್ನೋದಾಗಿ. ಕೊಲೆ ಪ್ರಕರಣದಲ್ಲಿ 6 ಸಾಕ್ಷ್ಯಗಳನ್ನ ಹೆಸರಿಸಿದ್ದಾರೆ. ಇದು ಹೇಗಾಯ್ತು ಅನ್ನುವಂತ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಪ್ರಾಸಿಕ್ಯೂಷನ್ ವತಿಯಿಂದ 6 ಸಾಕ್ಷ್ಯಗಳನ್ನ ಉಲ್ಲೇಖಿಸಿದ್ದಾರೆ. ಆದ್ರೆ 6 ಸಾಕ್ಷಿಗಳಿದೆಯಲ್ಲ, ಈ ಸಾಕ್ಷಿಗಳಿಗೆ ಘಟನೆ ಬಗ್ಗೆನೇ ಗೊತ್ತಿರಲಿಲ್ಲ. ಇನ್ನು ಘಟನೆ ನಡೆದು 3 ದಿನಗಳ ಬಳಿಕ ಘಟನೆ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ದರ್ಶನ್ ವಿರುದ್ಧ ಸಾಕ್ಷ್ಯವನ್ನಾಗಿ ಇದನ್ನ ಯಾವ ರೀತಿಯಾಗಿ ಪರಿಗಣಿಸ್ತಾರೆ ಅನ್ನೋದನ್ನ ಜಡ್ಜ್ ಮುಂದೆ ಇಡ್ತಿದ್ದಾರೆ ದರ್ಶನ್ ಪರ ವಕೀಲರು CV Nageshwar ಅವರು ಎಲ್ಲವನ್ನ ತೆರೆದಿಡ್ತಿದ್ದಾರೆ. ಅಂದ್ರೆ ಬಹಳ ಪ್ರಮುಖವಾಗಿ 77ನೆಯ ಸಾಕ್ಷಿ ಯಾರಿದ್ದಾರೆ, ಮಲ್ಲಿಕಾರ್ಜುನ್, ಇವೆಲ್ಲವನ್ನ ಹೇಳ್ತಿದ್ದಾರೆ ಕೋರ್ಟ್ ಮುಂದೆ. ಹಾಗಾಗಿ ಇವತ್ತು ಯಾವ ರೀತಿಯಾಗಿ ಪಡೆದುಕೊಳ್ಳುತ್ತೆ ಜೈಲ ಬೇಲ ಅನ್ನುವಂತ ವಿಚಾರ ಬಹಳ ಕುತೂಹಲ ಇದೆ. ಯಾಕಂತಂದ್ರೆ ಈಗಾಗಲೇ ಮಧ್ಯಂತರ ಜಾಮೀನಿನ ಮೇಲೆ ದರ್ಶನ್ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದಿದ್ದಾರೆ. ಹೆಲ್ತ್ ಗ್ರೌಂಡ್ ಮೇಲೆ ದರ್ಶನ್ ಅವರಿಗೆ ಕೋರ್ಟಿನಿಂದ ಮಧ್ಯಂತರ ಜಾಮೀನು ಪಡೆದಿದೆ. ಹೀಗಾಗಿ ಇದು ರೆಗ್ಯುಲರ್ ಬೇಲ್ ಅನ್ನ ಸಿಗ್ಲಿಕ್ಕೆ ಈಗ ವಿಚಾರಣೆ ಆಗ್ತಿದೆ. ನಟ ದರ್ಶನ್.